ಏನಿಲ್ಲ, ಒಟ್ಟಾರೆ ನನಗೆ ವಿಶ್ವಾಸ ಇದೆ. ಕೇಂದ್ರ ಹೈಕಮಾಂಡು ಕೆಲವೊಂದು ರಾಜ್ಯದ ನಾಯಕರು ಕುತಂತ್ರ ಮಾಡಿರ್ಬೋದು, ಆದ್ರೆ ಹೈಕಮಾಂಡು ನ್ಯಾಯ ಕೊಡ್ತದೆ ಅಂತ ನನಗೆ ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೆಲವೊಂದಿಷ್ಟು ಕಿಡಿಗೇಡಿಗಳು ಮೋದಿ ಅವ್ರನ್ನ ಬೈಯುವಂತ, ಓಪನ್ ಆಗಿ ಬೈಯುವಂತ ಕೆಲಸ ಮಾಡಿದ್ರೆ ಮೊನ್ನೆ ಒಬ್ರು
ನೋಡಿ, ನೋಡಿದೆ ನಾನು, ಅದು ಅವರಿಗೆ ಹತಾಶೆ ಆಗ್ಯಾರ. ಮತ್ತೆ ನರೇಂದ್ರ ಮೋದಿಯವರೇ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಹತಾಶರಾಗಿ ಈ ರೀತಿ ತಮ್ಮ ಸಹನ ಶಕ್ತಿ ಮೀರಿ ಇವತ್ತು ಮಾತಾಡ್ತಾ ಇದ್ದಾರೆ ಅಷ್ಟೇ.
ಈ ಈ ರೀತಿಯಾಗಿ ಒಬ್ರು ಜವಾಬ್ದಾರಿ ವ್ಯಕ್ತಿಯಾಗಿ ಮಾತಾಡೋದು ಏನ್ ಸರ್?
ನೋಡ್ರಿ, ಅವ್ರದ್ದು ಅಟ್ಟೆ, ಅವ್ರ ಅವ್ರ ಚಿಲ್ಲರ್ ವ್ಯಕ್ತಿ ಇರ್ತಾರೆ, ಅವ್ರ ಬಗ್ಗೆ ನಾವು ಯಾಕೆ ಮಾತಾಡ್ಬೇಕು? ನೋಡ್ರಿ, ನಾವು ಯಾವುದೇ ಸಂವಿಧಾನ ತಿದ್ದುಪಡಿ ಮಾಡೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾದ ಗೌರವ ಕೊಟ್ಟವ್ರು ನಮ್ಮ ಮೋದಿಯವರು. ಯಾವನೋ ಒಬ್ಬ ಮೂರ್ಖ ಸಂವಿಧಾನ ತಿದ್ದುಪಡಿ ಮಾಡ್ತಾನೆ ಅಂದ್ರೆ ನಾವು ಒಪ್ಪೋದಿಲ್ಲ. ಅದು ಬಿ ಜೆ ಪಿಯ ನಿಲುವಲ್ಲ. ಬಿ ಜೆ ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಡೆಯುವಂಥ ಪಾರ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾಗಿ ಗೌರವ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ. ಅವ್ರು ಹುಟ್ಟಿದ ಊರು ಇರ್ಬೋದು, ಅವ್ರು ಪಡೆದ ಶಿಕ್ಷಣ ಇರ್ಬೋದು, ದಿಲ್ಲಿಯಲ್ಲಿ ಅವರು ಕೊನೆ ಉಸಿರಿಳಿದಂಥ ಮನೆ ಇರ್ಬೋದು. ಸುಮಾರು ನೂರ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ನರೇಂದ್ರ ಮೋದಿ ಅವರು ಎಲ್ಲಾನು ತೀರ್ಥಕ್ಷೇತ್ರ ಮಾಡಿದವರು ನರೇಂದ್ರ ಮೋದಿ ಅವರು. ಹಿಂಗಾಗಿ ಯಾವನೋ ಒಬ್ಬ ಮೂರ್ಖ ಒಬ್ಬ ಸಂವಿಧಾನ ಬದಲಾವಣೆ ಮಾಡ್ತೀನೋ ಮೂರ್ಖವ, ಅವನಿಗೆ ಬಿ ಜೆ ಪಿ ಬೆಂಬಲಿಲ್ಲ, ನಾವು ಯಾರೂ ಅದನ್ನು ಒಪ್ಪೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ನಮ್ಮ ಜಗತ್ತಿನಲ್ಲಿರುವಂಥ ಹಿಂದೂಗಳಿಗೊಂದು ಮಾತು ಕೊಟ್ಟಿದ್ರು, ಜಗತ್ತಿನಲ್ಲಿ ಯಾವುದೇ ದೇಶದಲ್ಲಿ ಹಿಂದೂಗಳಿಗೆ ಸುರಕ್ಷತೆ ಇಲ್ಲ ಅಂದ್ರೆ ಅವರು ಭಾರತಕ್ಕೆ ಬರ್ತೀನಂದ್ರೆ ಅವ್ರಿಗೆ ಪೌರತ್ವ ಕೊಡ್ಬೇಕನ್ನುವಂಥದ್ದು ಸಿ ಎದ ಒಂದು ವಿಚಾರ. ಅದನ್ನ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಬಾ ಪ್ರಧಾನಮಂತ್ರಿಗಳು ಇವತ್ತು ಜಾರಿ ಮಾಡಿದ್ದಾರೆ. ಅಂದ್ರೆ ಜಗತ್ತಿನಲ್ಲಿ ಎಲ್ಲ ಹಿಂದೂಗಳಿಗೆ ಸುರಕ್ಷತೆ ಭಾರತ ಕೊಡ್ತದೆ ಅನ್ನೋಂಥ ವಿಶ್ವಾಸ. ಇವತ್ತು ಪಾಕಿಸ್ತಾನದಲ್ಲಿರೋ ಹಿಂದೂಗಳಿರ್ಬೋದು, ದಲಿತರಿರ್ಬೋದು, ಅಫ್ಘಾನಿಸ್ತಾನದಲ್ಲಿರೋ ಹಿಂದೂ ಸಿಖ್ಖರಿರ್ಬೋದು, ಬಾಂಗ್ಲಾದಲ್ಲಿರುವಂಥ ಹಿಂದೂಗಳು ದಲಿತರು ಸಿಖ್ಖರಿರ್ಬೋದು, ಅವರಿಗೆ ಅಲ್ಲಿ ಸುರಕ್ಷತೆ ಇಲ್ಲ. ಅಲ್ಲಿ ದಿನಾಲೂ ಮತಾಂತರ ಆಗ್ತಾ ಇದೆ. ಹದಿನೈದು ಹದಿನಾರು ಪರ್ಸೆಂಟ್ ಪಾಕಿಸ್ತಾನದಲ್ಲಿ ಹಿಂದೂಗಳಿದ್ರು ಸ್ವತಂತ್ರ ಭಾರತದ ಪೂರ್ವದಲ್ಲಿ, ಇವತ್ತು ಎರಡು ಪರ್ಸೆಂಟ್ಗೆ ಬಂದಿದೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಸುರಕ್ಷತೆ ಭಾರತ ಕೊಡಬೇಕು ಅನ್ನೋಂಥ ಭಾಳ ಒಳ್ಳೆಯ ನಿರ್ಣಯ ಮಾಡಿದ್ದಾರೆ. ನಾವು ಇದನ್ನು ಸ್ವಾಗತ ಮಾಡ್ತೀವಿ. ಪ್ರಧಾನಮಂತ್ರಿಗಳು ಏನು ಕಳೆದ ಐದು ವರ್ಷದ ಹಿಂದೆ ಈ ದೇಶದ ಜನರಿಗೆ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಚನ ಕೊಟ್ಟಿದ್ರು, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಮಾಡ್ತೀವಿ ಅಂತೇಳಿ. ಕಾಶ್ಮೀರದ ಮುನ್ನೂರ ಎಪ್ಪತ್ತು ನಾವು ತೆಗಿತೀವಿ ಅಂತ ಹೇಳಿದ್ದೀವಿ, ತ್ರಿಬಲ್ ತಲಾಕ್ ನಾವು ತೆಗಿತೀವಿ ಅಂತ ಹೇಳಿದ್ದೀವಿ, ಜಗತ್ತಿನ ಐದನೇ ಆರ್ಥಿಕ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿದ್ದೀವಿ. ಎಲ್ಲಾನು ನಾವು ಯಶಸ್ವಿಯಾಗಿ ಐದು ಹತ್ತು ವರ್ಷದ ನರೇಂದ್ರ ಮೋದಿ ಅವರ ಸರ್ಕಾರ ಎಲ್ಲಾನು ಈಡೇರಿಸಿದೆ. ಇನ್ನು ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಕೇಂದ್ರದಲ್ಲಿ ನಿಶ್ಚಿತವಾಗಿ ಬರ್ತದೆ. ನಾವು ಕಾಮನ್ ಸಿವಿಲ್ ಕೋಡ್ ತೊಗೊಂಡು ಬರ್ತೀವಿ. ಎಲ್ಲರಿಗೂ ಒಂದೇ ಲಗ್ನ ಆಗ್ಬೇಕು, ಎರಡೇ ಮಕ್ಕಳಾಗ್ಬೇಕು ಅನ್ನೋಂಥ ಕಾನೂನು ಈ ದೇಶದಲ್ಲಿ ಜಾರಿ ಆಗ್ಬೇಕು.